ಪುರಸಭೆಯ ಪೌರ ನೌಕರರು ಸರ್ಕಾರ ತಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಒತ್ತಾಯಿಸಿ ಪುರಸಭೆಯ ಮುಂಭಾಗ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಿದರು. ರಾಜ್ಯ ಪೌರ ನೌಕರರ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಕೆಎಸ್ ನಾಗರಾಜು ಮಾತನಾಡಿ, ರಾಜ್ಯ ಮತ್ತು ಜಿಲ್ಲಾಧ್ಯಕ್ಷರ ಆದೇಶದ ಮೇರೆಗೆ ಪೌರ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸ್ತಾ ಇದ್ದು, ಸ್ಥಳೀಯ ಸಂಸ್ಥೆ ನೌಕರರನ್ನ ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು. ಜ್ಯೋತಿ ಸಂಜೀವಿನಿ, ಕೆಜಿಐಡಿ ಸೇರಿದಂತೆ ಸರ್ಕಾರಿ ನೌಕರರು ಪಡೆಯುವ ಎಲ್ಲ ಸೌಲಭ್ಯಗಳನ್ನು ನೀಡಬೇಕು. ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ನಿರ್ವಹಣೆ ಮಾಡ್ತಾ ಇರುವಂತಹ ನೀರು ಸರಬರಾಜುದಾರರು, ಚಾಲಕರು, cleaners, loaders, gardener, sanitary supervisor ಹಾಗೂ ಯುಜಿಡಿ ನೌಕರರನ್ನ ನೇರ ಪಾವತಿಗೆ ಒಳಪಡ ಒಳಪಡಿಸಬೇಕು. ಎಲ್ಲ ನೌಕರರಿಗೆ ಎಸ್ಎಫ್ಸಿ ಮುಕ್ತ ನಿಗದಿಯಿಂದ ವೇತನ ನೀಡಬೇಕು ಅಂತ ತಿಳಿಸಿದರು. ಮಾಗಡಿ ಶಾಖಾ ಅಧ್ಯಕ್ಷ ರವಿಕುಮಾರ್ ಮಾತನಾಡಿ, ಸುಮಾರು ವರ್ಷಗಳಿಂದ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ರಾಜ್ಯ ಸಂಘದಿಂದ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದು, ಇದುವರೆಗೂ ಕೂಡ ನಮ್ಮ ಬೇಡಿಕೆಗಳನ್ನು ಈಡೇರಿಸುವ ಕೆಲಸ ಅವರು ಮಾಡಿಲ್ಲ. ರಾಜ್ಯಾಧ್ಯಕ್ಷರು ಆದೇಶದ ಮೇರೆಗೆ ನಾವು ಅನಿರ್ದಿಷ್ಟಾವಧಿ ಮುಷ್ಕರ ಮಾಡ್ತಾ ಇದ್ದೇವೆ. ಸರ್ಕಾರ ಸಮಾನ ವೇತನಕ್ಕೆ ಸಮಾನ ಕೆಲಸ ನೀಡಬೇಕು, ಇನ್ನು ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಿ ಪೌರ ನೌಕರರನ್ನ ಖಾಯಂಗೊಳಿಸಬೇಕು. ಮುಷ್ಕರ ಸ್ಥಗಿತಗೊಳಿಸಿ ಅಂತ ರಾಜ್ಯಾಧ್ಯಕ್ಷರು ನಮಗೆ ತಿಳಿಸುವ ತನಕ ಮುಷ್ಕರ ನಡೆಸುತ್ತೇವೆ ಅಂತ ತಿಳಿಸಿದರು. ಗೌರವ ಅಧ್ಯಕ್ಷ ನಾಗೇಂದ್ರ, ಕಾರ್ಯದರ್ಶಿ ದೇವರಾಜ್, ಖಜಾಂಚಿ ರಂಗರಾಮಯ್ಯ ಮತ್ತು ಉಪಾಧ್ಯಕ್ಷ ಗಿರೀಶ್, ಪದಾಧಿಕಾರಿಗಳಾದ ಹನುಮ ಹನುಮಯ್ಯ, ರವಿ ಮತ್ತು ಗಂಗಾಧರ್, ರೋಹಿತ್, ಮಂಜುನಾಥ್, ರಾಧಾ ದೊಡ್ಡಯ್ಯ ಮತ್ತು ಇನ್ನಿತರರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಈ ದಿನ ನಿಮ್ಮ ಬೇಡಿಕೆಗಳನ್ನ ಏನು ಅಂತ ಕೇಳ್ತಾ ಇದ್ದೀರಿ ಅಂತ ಏನೋ ಒಂದು ನಾಲ್ಕು ಮಾತಲ್ಲಿ ಹೇಳ್ತೀರಾ?
ಸರ್, ನಾನು ಕೆ ಎಸ್ ನಾಗರಾಜು ಅಂತ, ಜಿಲ್ಲಾ ಉಪಾಧ್ಯಕ್ಷರು, ಸಂಘ ನೌಕರ ಸಂಘದ್ದು.
ಹಾಂ,
ನಮ್ಮ ಬೇಡಿಕೆಗಳು ಐದು ಬೇಡಿಕೆ ಸರ್.
ಹ್ಞೂ
ಎಲ್ಲ ನೌಕರುಗಳನ್ನು ಸರ್ಕಾರ ನೌಕರು ಪರಿಗಣಿಸಬೇಕು.
ಹ್ಞೂ
ಜ್ಯೋತಿ ಸಂಜೀವಿನಿ, K G I D ಮತ್ತು ಸರ್ಕಾರ ನೌಕರು ಕೊಟ್ಟ ಸವಲತ್ತು ಕೇಳ್ತಾ ಇದ್ದೀವಿ. ಚಾಲಕರು, ಲೋಡರ್ಸು, ನೀರು ಸರಬರಾಜು, ಯೂಟ್ಯೂಬ್ ನೌಕರುಗಳನ್ನು ಪರ್ಮನೆಂಟ್ ಮಾಡಬೇಕು. ಹಾಗೂ ದಿನಗೂಲಿ ನೌಕರರು ಕ್ಷೇಮಾಭಿವೃದ್ಧಿ, ಸಮಾನಕ್ಕೆ ಸಮಾನ ನೌಕರನ್ನು ಕಾಯಂ ಮಾಡಬೇಕು. ಎಲ್ಲ ನೌಕರರು ಎಸ್ ಎಫ್ ಸಿ ನಿಧಿಯಿಂದ ಸಂಬಳ ಕೊಡಬೇಕು ಅಂತ ಕೇಳ್ಕೊತೀವಿ ಸರ್. ಐದು ಬೇಡಿಕೆ ಸರ್
ನಿಮ್ಮ ಐದು ಬೇಡಿಕೆಗಳನ್ನ ಈಡೇರಿಸೋ ತನಕ ನೀವು
ಈಡೇರಿಸಬೇಕು ಅಂತ ರಾಜ್ಯದು ಒಂದು ತಿಂಗಳು ಮುಂಚಿನ ರಾಜ್ಯ ಮಟ್ಟಕ್ಕೆ ಕೊಟ್ಟಿದ್ದೀವಿ. ಈಗ ನಾವು ಜಿಲ್ಲಾ ಮಟ್ಟಕ್ಕೆ ಕೊಟ್ಟಿದ್ದೀವಿ. ಇನ್ನು ಆಗಲೇ ಬೇಡಿಕೆ ಇವತ್ತಿನ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಆದೇಶದ ಮೇಲೆ ನಾವು ಸ್ಟ್ರೈಕ್ ಕೊಟ್ಟಿದ್ದೀವಿ ಸರ್.
ಇನ್ಯಾರಾದರೂ ನಿಮ್ಮ ಅಭಿಪ್ರಾಯ ಅನಿಸಿಕೆ ಹೇಳ್ತೀರಾ? ಯಾರಾದರೂ
ಹೇಳ್ತಾರೆ ಸರ್. ಅದು ಸ್ವಲ್ಪ ಹೇಳಪ್ಪ, ನೀನು ಸ್ವಲ್ಪ ಹೇಳಪ್ಪ,
ಮಾತಾಡಿ, ಅದೇನು
ಹೇಳ್ರಿ.
ಹೊರದ
ನಿಮ್ಮ ನಿಮ್ಮ ಹೆಸರು ಹೇಳಿ ಫಸ್ಟು.
ನಾಗೇಶ್ ಅಂತ. ನಾವು ಹೊರಗುತ್ತಿಗೆ ನೌಕರ ಕೆಲಸ ನೀರು ನಿರ್ವಹಿಸ್ತಾ ಇದ್ದೀವಿ. ನೀರು ಬಿಡೋದ್ರೊಳಗೆ ನಮಗೆ ಸಮಾನ ವೇತನಕ್ಕೆ ಸಮಾನ ವೇತನ, ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಹಾಗೂ ಆ, ರಾಜ್ಯಾದ್ಯಂತ ಹೊರಗುತ್ತಿಗೆ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ನೀರು ಸರಬರಾಜು, ಲೋಡರ್ಸು, ಚಾಲಕರ್ಸು, ಗಾರ್ಡನರು, ಸ್ಯಾನಿಟರು, ಸೂಪರ್ವೈಸರು ಇವರೆಲ್ಲರನ್ನು ನೇರ ಪಾವತಿಗೆ ಒಳಪಡಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಹಾಗೂ ಎಲ್ಲ ನೌಕರಿಗೂ ಎಸ್ ಎಫ್ ಸಿ ಮುಕ್ತ ನಿಧಿಯಿಂದ ವೇತನ ನೀಡಬೇಕು ಅಂತ ಐದು ಬೇಡಿಕೆನ ಇಟ್ಟು ನಾವು ಈ ಧರಣಿ ಕೂತಿದ್ವಿ. ಈ ಧರಣಿ ಯಾ- ತೀರ್ಮಾನ ಆಗೋವರೆಗೂ ನಾವು ಧರಣಿ ಮುಂದುವರಿಸ್ಕೊಂಡು ಹೋಗಿ
ಮುಂದುವರಿಸ್ತೀರಿ.
ಮುಂದುವರಿಸ್ತೀವಿ.
ಇನ್ಯಾರು ಮಾತಾಡ್ತೀರಾ?
ಹೋರಾಟವನ್ನು ಮಾಡುತ್ತೇವೆ.
ಇನ್ಯಾರಾದ್ರು ಯಾರಾದ್ರು ಮಾತಾಡಿದ್ರು ಮಾತಾಡಿ. ಏ ಮಂಜು, ಏ ಮಂಜುನಾಥ್, ಏ ಮಾತಾಡ್ತೀನಪ್ಪ. ಅಣ್ಣ, ಇವಾಗ ಪೌರ ಕಾರ್ಮಿಕರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಇದಕ್ಕೆ ನಿಮ್ಮ ಒಂದು ನಾಲ್ಕು ಮಾತುಗಳನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.